ಹಾಯ್ ಎಲ್ರಿಗೂ ಕೂಡ ಶುಭ ಮುಂಜಾನೆ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಭೀಮನ ಅಮಾವಾಸ್ಸೆ ದಿನ ಮಾಡಿರುವಂಥ ವ್ಲಾಗು. ತುಂಬ ಲೇಟಾಗಿ ಹಾಕ್ತಾಯಿದ್ದೀನಿ, ಸೊ ಸಾರಿ. ಯಾಕೆ ಅಂತ ಹೇಳಿದರೆ ಮಕ್ಕಳು ಕ್ಲಾಸಸ್ಗೆ ಕಳಿಸೋದು, ಓದಿಸೋದು, ಹಾಗೆ ಮನೆ ಕೆಲಸ, ಹೀಗಾಗಿ ನನಗೆ ವೀಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಟೈಮ್ ಆಗಿರಲಿಲ್ಲ. So sorry. ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತಯಾರು ಮಾಡಿ ಇಟ್ಕೊಂಡಿದ್ದೀನಿ. ಅದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಶಾರ್ಟ್ ವಿಡಿಯೋದಲ್ಲಿ ಇನ್ ಡೀಟೇಲಾಗಿ ತಿಳಿಸ್ತೀನಿ, ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಇಲ್ಲಿ ಬಂದುಬಿಟ್ಟು ಕಿರ್ಚ್ಕೆಲೆ ಸೊಪ್ಪು ಅಂತ ಹೇಳ್ಬಿಟ್ಟು ಇದು ಹಳ್ಳಿ ಕಡೆಗಳಲ್ಲಿ ಹೊಲದಲ್ಲಿ ತುಂಬಾ ಸಿಗುತ್ತೆ. ಇಲ್ಲಿ ಬಂದುಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ನಿನ್ನೆ. ಸೊ ಅಲ್ಲಿ ಹಳ್ಳಿಯಿಂದ ತೊಗೊಂಬಂದ್ಬಿಟ್ಟು ಈ ಸೊಪ್ಪನ್ನು ಮಾರ್ತಾಯಿದ್ರು. ನನಗಂತೂ ನೋಡಿಬಿಟ್ಟು ಫಸ್ಟು ತೊಗೊಂಬಿಟ್ಟೆ, ಅಯ್ಯೋ ನಮ್ಮ ಹಳ್ಳಿ ಕಡೆಯಿಂದ ಬಂದಿದೆಯಲ್ಲ ಈ ಸೊಪ್ಪು ಅಂತ ಹೇಳ್ಬಿಟ್ಟು ತೊಗೊಂಬಂದು ಅದನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಭೀಮನ ಅಮಾವಾಸ್ಸೆ ದಿನ ನಮ್ಮ ಮನೆಯವ್ರಿಗೆ ರೊಟ್ಟಿ ಸೊಪ್ಪು ಬೇಯಿಸಿರೋದು ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಸೊಪ್ಪನ್ನು ತಳಸೋದು ಅಂತ ಹೇಳ್ಬಿಟ್ಟು ಕರೀತಾರೆ. ಅದಕ್ಕೆ ಸ್ವಲ್ಪ ಉಪ್ಪು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಅದನ್ನು ಬೇಯಿಸ್ಕೊಳ್ಳೋದು ಚೆನ್ನಾಗಿ. ಅದು ಸ್ವಲ್ಪ ನೀರು ಬಿಡುತ್ತೆ, ಆ ನೀರನ್ನು ವೇಸ್ಟ್ ಮಾಡೋದು ಬೇಡ, ಅದನ್ನು ಕೂಡ ಎತ್ತಿಟ್ಕೊಳ್ಳೋಣ. ಅದನ್ನು ಏನು ಮಾಡ್ತೀನಿ ಅಂತ ಹೇಳಿದರೆ ಒಣಮೆಣ್ಸಿನ್ಕಾಯಿನ ಹುರಿದ್ಬಿಟ್ಟು ಅದಕ್ಕೆ ಜೀರಿಗೆ ಬೆಳ್ಳುಳ್ಳಿಯನ್ನು ಹಾಕ್ಬಿಟ್ಟು ತರಿ ತರಿಯಾಗಿ ರುಬ್ಕೊಂಡ್ರೆ ಅದು ಉದಕಕ್ಕೆ ಮಾಡ್ತೀವಲ್ಲ ಆ ಖಾರದ ಪುಡಿ ಅಂತ ಹೇಳ್ಬಿಟ್ಟು ಅದು ಕೂಡ ರೆಡಿಯಾಗುತ್ತೆ. ಅದನ್ನು ಸ್ವಲ್ಪ ಅದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಕೊತ್ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ಬಿಸಿ ಬಿಸಿ ಅನ್ನಕ್ಕೆ ಸಖತ್ತು ಟೇಸ್ಟಾಗಿರುತ್ತೆ. ಆನಂತರ ನಾನು ಈ ಸೊಪ್ಪನ್ನು ಚೆನ್ನಾಗಿ ಹಿಂಡ್ಕೊಂಬಿಟ್ಟು ಅದರ ರಸನ ಉದ್ಕನೂ ಕೂಡ ಮಾಡಿಕೊಂಡೆ. ಸ್ವಲ್ಪ ಕಡಾಯಿ ತೊಗೊಂಬಿಟ್ಟು ಅದಕ್ಕೆ ಆಯಿಲನ್ನು ಹಾಕಿಬಿಟ್ಟು ಆನಂತರ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಕೂಡ ಹಾಕಿ ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು. ಇದಕ್ಕೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಕೆಲವೊಬ್ಬರು ಕರಿಬೇವನ್ನು ಹಾಕಲ್ಲ, ಬಟ್ ಕರಿಬೇವನ್ನು ಹಾಕಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ನನಗಂತೂ ಈ ಸೊಪ್ಪಿನ ಅಂತೇಳಿದರೆ ತುಂಬಾ ಇಷ್ಟ. ಸೊಪ್ಪು ಅಂತ ಹೇಳಿದ್ರೆ ಹಳ್ಳೀಲಿ ತುಂಬ ಸಿಗುತ್ತೆ, ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾರೆ. ಹಾಗೆ ಈ ಸಿಟೀಲಿ ಈ ಥರದ್ದು ಸಿಗೋದು ಸೊ ತುಂಬಾ ಕಡಿಮೆ. ಸಿಕ್ಕರೆ ಖಂಡಿತವಾಗ್ಲೂ ಯೂಸ್ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಈ ಥರ ರೊಟ್ಟಿಗೆ ಮಾಡ್ಕೊಂಡು ತಿಂದ್ರಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂದೆರಡು ಎಸಳು ಬೆಳ್ಳುಳ್ಳಿ ಗಡ್ಡೆನೂ ಕೂಡ ಜಜ್ಕೊಂಡ್ಬಿಟ್ಟು ಒಗ್ಗರಣೆಗೆ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು. ಇವತ್ತು ನಮ್ಮ ಮನೆಯವ್ರಿಗೋಸ್ಕರ ಜೋಳದ ರೊಟ್ಟಿ ಒಂದು ಐದರಿಂದ ಆರು ಹಾಕ್ಬಿಟ್ಟು, ಸೊಪ್ಪು ಯಾಕಂದರೆ ಸ್ವಲ್ಪ ಇತ್ತಲ್ವ, ಅದು ಬೇಯಿಸಿದ್ರೆ ನೋಡ್ಲಿಕ್ಕೆ ತುಂಬ ಇರುತ್ತೆ, ಬೇಯಿಸಿ ಮೇಲೆ ತುಂಬ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಆನಂತರ ನಾನು ತುಳಸಿ ದಳಗಳನ್ನು ಹಾಕಿಬಿಟ್ಟು ಕೆಟಲ್ನಲ್ಲಿ ಹಾಕಿಬಿಟ್ಟು ಬೆಳಗ್ಗೆ ಮಾರ್ನಿಂಗು ಮಾರ್ನಿಂಗ್ ಡ್ರಿಂಕಾಗಿ ಬಿಸಿನೀರನ್ನು ಕುಡಿತೀನಿ. ನಾವು ತುಳಸಿ ಎಲೆ ಆಗಿರ್ಬೋದು, ಹಾಗೆ ದೊಡ್ಡಪತ್ರೆ ಎಲೆ ಆಗಿರ್ಬೋದು, ಹಾಗೆ ಶಂಕು ಪುಷ್ಪ ಆಗಿರ್ಬೋದು, ಇವುಗಳನ್ನೆಲ್ಲವನ್ನೂ ಕೂಡ ನಾನು ಯೂಸ್ ಮಾಡ್ಬೋದು. ಆನಂತರ ಸ್ನಾನ ಮಾಡಿಬಿಟ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮೊದಲು ದೇವರಿಗೆ ನಾನು ಪೂಜೆಯನ್ನು ಮಾಡಿದೆ. ಮೊದಲನೇದಾಗಿ ದೇವರಿಗೆ, ಮನೆ ದೇವರಿಗೆ ನಾವು ಪೂಜೆಯನ್ನು ಮಾಡೋದು. ಆನಂತರ ನಾವು ಪಾದಪೂಜೆಯನ್ನು ಭೀಮನ ಅಮಾವಾಸ್ಸೆ ದಿನ ಮಾಡಿದರೆ ತುಂಬಾ ಒಳ್ಳೆಯದಂತೆ. ಸೊ ಹಾಗಾಗಿ ಭೀಮನ ಅಮಾವಾಸ್ಸೆ ದಿನ ತಪ್ಪದೇ ಹೆಂಡತಿ ಗಂಡನ ಪಾದಪೂಜೆಯನ್ನು ಮಾಡಿದರೆ ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತನ್ನು ದೇವರು ಕೊಟ್ಟು ಕಾಪಾಡಲಿ ಅಂತೇಳ್ಬಿಟ್ಟು ನಾವು ಹೆಣ್ಮಕ್ಳಾದವರು ಬೇಡ್ಕೋಬೇಕು. ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಭೀಮನಂಥ ಬಲ ಬರಲಿ ಅಂತೇಳ್ಬಿಟ್ಟು ಈ ಪೂಜೆಯನ್ನು ಮಾಡ್ತಾರೆ. ನಾನು ಕೂಡ ಹಾಗೆ ಮಾಡಿದೆ. ಹಾಗೆ ದೇವರಿಗೆ ನೈವೇದ್ಯಕ್ಕೆ ಯಾವುದೇ ಸ್ವೀಟನ್ನು ಮಾಡಿರಲಿಲ್ಲ. ಸೊ ಹಾಗಾಗಿ ಹಾಲು, ತುಪ್ಪ, ಜೇನುತುಪ್ಪ, ಬಾಳೆಹಣ್ಣು, ಹಾಗೆ ಕಲ್ಸಕ್ಕರೆ ಇದನ್ನು ಹಾಕ್ಬಿಟ್ಟು ದೇವರಿಗೆ ನೈವೇದ್ಯನೂ ಕೂಡ ಹಿಡಿದೆ. ಯಾವ ರೀತಿಯಾಗಿದೆ ಪೂಜೆ ನೀವೇ ನೋಡಿ. ಹೀಗೆ ಮನೆ ತುಂಬ ಧೂಪನ ಹಾಕೋದ್ರಿಂದ ಏನೋ ಒಂದು ರೀತಿಯಾದಂತಹ ಪಾಸಿಟಿವ್ ವೈಬ್ರೇಷನ್ ಮನೆಯಲ್ಲಿ ಕ್ರಿಯೇಟ್ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ. ಬೆಳಗ್ಗೆನೇ ನಾವು ಬೇಗ ಪೂಜೆ ಮಾಡಿದರೆ ಏನೋ ಒಂದು ರೀತಿಯಾದಂಥ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಸಿಗುತ್ತೆ. ಹಾಗೆ ಮಕ್ಕಳಿಗೋಸ್ಕರ ನಾನು ಟಿಫನ್ಗೆ ದೋಸೆ ಮತ್ತು ಚಟ್ನಿಯನ್ನು ಮಾಡ್ಕೊಂಡಿದ್ದೀನಿ. ಸೊಪ್ಪು ಅದು ಸ್ವಲ್ಪ ಆಗಿತ್ತಲ್ವ, ಸೊ ಮಕ್ಕಳಿಗೆ ಕಳಿಸ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ದೋಸೆ ಹಿಟ್ಟು ಇತ್ತು. ಸೊ ಹಾಗಾಗಿ ಅದಕ್ಕೆ ಚಟ್ನಿಯನ್ನು ಮಾಡ್ಕೊಂಡ್ಬಿಟ್ಟು ನಾನು ದೋಸೆಯನ್ನು ಕೂಡ ಪ್ರಿಪೇರ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರಬೇಕು ಅಂತ ಹೇಳಿದರೆ ದೋಸೆ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿಯಾಗಿ ಮಾಡೋದು ಅಂತೇಳ್ಬಿಟ್ಟು. ಮಸಾಲ ದೋಸೆ ಟೈಪೇ ನಾನು ಯಾವಾಗಲೂ ಕೂಡ ಆಲ್ಮೋಸ್ಟ್ ಆಲ್ ಮಾಡೋದು. ಒಂದು ಬ್ಯಾಟರಲ್ಲಿ ಆಲ್ಮೋಸ್ಟ್ ಆಲು ತ್ರೀ ರೀತಿಯಾದಂತಹ ನಾನು ದೋಸೆ ಐಟಮ್ಸ್ಗಳನ್ನು ಮಾಡ್ಕೊತೀನಿ. ಸೆಟ್ ದೋಸೆ, ಮಸಾಲ ದೋಸೆ, ಹಾಗೆ ಬಟರ್ ದೋಸೆ ಈ ಈ ರೀತಿಯಾಗಿ ಮಾಡ್ತೀನಿ. ಹಾಗೆ ಪೂಜೆ ಎಲ್ಲ ಆದ ನಂತರ ಮಕ್ಕಳಿಗೂ ಕೂಡ ಕಳಿಸ್ಬಿಟ್ಟು ಆನಂತರ ಪಾದ ಪೂಜೆಯನ್ನು ಮಾಡಲಿಕ್ಕೆ ನಾನು ಕೂಡ ರೆಡಿಯಾದೆ. ಇದನ್ನು ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲರೂ ಕೂಡ ತುಂಬ ಇಷ್ಟಪಟ್ಬಿಟ್ಟು ನೋಡಿದ್ದೀರಾ. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಎಷ್ಟೊಂದು ಜನ ನನ್ನ ಚಾನಲ್ನ ವೀಡಿಯೋಸ್ಗಳೆಲ್ಲ ನೋಡ್ತಾ ಇದ್ದೀರಾ, ಬಟ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋರಿಗಿಂತಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರೇ ಅತಿ ಹೆಚ್ಚಾಗಿ ನೋಡ್ತಾ ಇದ್ದಾರೆ. ಪ್ಲೀಸ್ ದಯವಿಟ್ಟು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಿದ್ದೀನಿ. ನಾನು ಮೂರು ಮಕ್ಕಳನ್ನು ಇಟ್ಕೊಂಡ್ಬಿಟ್ಟು ಇಷ್ಟೆಲ್ಲ ಪ್ರಯತ್ನನ ಮಾಡ್ತಾಯಿದ್ದೀನಿ. ನೀವು ಕೂಡ ನನಗೆ ಸಪೋರ್ಟ್ ಮಾಡ್ತೀರಾ ಅಂತೇಳ್ಬಿಟ್ಟು ನಂಬಿದ್ದೀನಿ. ಹಾಗೇ ನಮ್ಮ ಮನೆಯವರು ಕೂಡ ತುಂಬಾ ಖುಷಿ ಆಯಿತು. ಸ್ವೀಟ್ ಏನು ಮಾಡಿರಲಿಲ್ಲ ಅಲ್ವಾ, ಹಾಗೆ ಬೆಲ್ಲದ ಪುಡಿಯನ್ನೇ ಸ್ವಲ್ಪ ಸ್ವಲ್ಪ ತಿಂದ್ವಿ. ಅತಿ ಹೆಚ್ಚಾಗಿ ಸಿಹಿಯಾದ ಪದಾರ್ಥಗಳನ್ನು ತಿನ್ನೋದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಮಕ್ಕಳಲ್ಲಿ ನಾವು ಜಂಕ್ ಫುಡ್ಡನ್ನು ತುಂಬಾ ಕಡಿಮೆ ಮಾಡಬೇಕು. ಹಾಗೆ ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿಯನ್ನು ಕೂಡ ವಹಿಸಬೇಕು. ಯಾವ ರೀತಿಯಾಗಿ ವಹಿಸಬೇಕು ಅಂತೇಳ್ಬಿಟ್ಟು ನಾನು ಮುಂಬರುವ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗೆ ಮನೆಯಲ್ಲಿ ಪೂಜೆ ಎಲ್ಲ ಆದಮೇಲೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿನೂ ಕೂಡ ನಾವು ಪೂಜೆನ ಮಾಡಿಸ್ಕೊಂಡು ಬಂದ್ವಿ. ಏನೋ ಒಂದು ರೀತಿಯಾದಂಥ ಸಮಾಧಾನ ಸಿಗುತ್ತೆ. ನಿಜವಾಗ್ಲೂ ನನಗಂತೂ ಇದು ದೇವಸ್ಥಾನಕ್ಕೆ ಹೋಗೋದು ಅಂದರೆ ತುಂಬಾ ಇಷ್ಟ. ಹೊರಗಡೆ ಅಲ್ಲಿ ಇಲ್ಲಿ ಹೋಗೋದಕ್ಕಿಂತಲೂ ನನಗೆ ದೇವಸ್ಥಾನಕ್ಕೆ ಹೋಗಿ ಬಂದರೆ ಮನಸ್ಸಿಗೆ ನೆಮ್ಮದಿಯನ್ನು ನೆಮ್ಮದಿ ಅನ್ನೋದು ಇರುತ್ತೆ. ಹಾಗೆ ಯಾವುದೇ ಕೆಲಸ ಮಾಡಲಿಕ್ಕೂ ಹುಮ್ಮಸ್ಸು ಅನ್ನೋದು ಬರುತ್ತೆ. ನಿಜವಾಗ್ಲೂ ನೀವು ಯಾರೂ ಕೂಡ ಹೋಗೋದಿಲ್ಲ ಅಂತ ಹೇಳಿದರೆ ಅಟ್ಲೀಸ್ಟು ವಾರದಲ್ಲಿ ಒಂದು ಎರಡು ಸರಿ ಆದರೂ ಕೂಡ ನಾವು ದೇವಸ್ಥಾನಕ್ಕೆ ಹೋಗಿ ಬಂದರೆ ನಿಜವಾಗ್ಲೂ ಆ ದೇವರು ತುಂಬಾ ಒಳ್ಳೇದು ಮಾಡ್ತಾನೆ ಅನ್ನೋದು ನನ್ನ ನಂಬಿಕೆ. ನಾನು ಇಲ್ಲಿ ಶಾಮನೂರಿಗೆ ಬಂದಾಗಿಂದಲೂ ಕೂಡ ನಾನು ಆಂಜನೇಯನ ದೇವಸ್ಥಾನಕ್ಕೆ ತಪ್ಪದೆ ಹೋಗಿ ಬರ್ತೀನಿ. ಒಂದು ವಾರ ತಪ್ಪೋದು, ಆದರೆ ಮತ್ತೆ ನಾನು ಹೋಗೇ ಹೋಗ್ತೀನಿ. ಯಾಕಂತ ಹೇಳಿದರೆ ದೇವರಿಗೆ ಅಷ್ಟೊಂದು ಮಹಿಮೆ ಇದೆ. ನಾವು ಹೋಗ್ಲಿಕ್ಕೆ ಆಗಲಿಲ್ಲ ಅಂದರೂ ಕೂಡ ಯಾವುದಾದ್ರೂ ಒಂದು ರೂಪದಲ್ಲಿ ಅವರು ಆ ದೇವರು ನಮ್ಮನ್ನು ಕರ್ಕೊಳ್ತಾನೆ. ಹಾಗೆ ಆಂಜನೇಯ ದೇವಸ್ಥಾನದ ಎದುರುಗಡೆಗೆ ಶಿವಾಲಯವೂ ಕೂಡ ಇದೆ, ಅಲ್ಲಿಗೂ ಕೂಡ ಹೋಗಿ ಬಂದ್ವಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಅಷ್ಟರಲ್ಲಿ ಅಪ್ಪಾಜಿನೂ ಕೂಡ ಬಂದಿತ್ತು.